ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತೆಲ್ಲ ವ್ಲಾಗ್ ಶುರು ಮಾಡಿದ್ದೆ. ನಾನು ನಿಮ್ಮ Ganavivijay ನಾವು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಇವತ್ತು ಸಂಜೆ ವ್ಲಾಗ್ ಶುರು ಮಾಡಿದ್ವಿ. ಮತ್ತು ಯಾವ ವಾರ? ಮಂಗಳವಾರನ? ಮಂಗಳವಾರನೇ. ಮಂಡೇ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಲಾಗ್ ಏನೂ, ಹಂಗೆ ಹಂಗೆ ಅಂತ ಆಗೇ ಬಿಡ್ತು ಟೈಮು. ನಮ್ಮನೆ ಡ್ಯೂಟಿಯಿಂದ ಬಂದರು, ಅದೇ ಆಗ್ಬಿಡ್ತು. ಇವಾಗ ದೋಸೆ ಬಿಟ್ಟು ಕೊಡ್ತಾ ಇದ್ದೀನಿ ನಮ್ಮನೆಯಲ್ಲಿ. ದೋಸೆ ಇಷ್ಟ ನಮ್ಮನೇಲಿ ಎಲ್ಲರಿಗೂ. ನೋಡಿ, ಅಮ್ಮ ಸಾಕಾಗಿದ್ದಾಳೆ ಅಂತ ಗ್ಲಾಸಲ್ಲಿ ನೀರು ತಗೊಂಡು ಕೊಡ್ತಾ ಇದ್ದೀನಿ. ಕುಡಿಯೋಕೆ ಅಲ್ವಾ ಮಗನೇ ನನಗೆ?
ಇನ್ಯಾವ ಪಾತ್ರನೂ ಸಿಕ್ಕಿಲ್ಲ ಅಂತ ಬಾಂಡ್ಲಿಗೆ ಹಾಕೊಂಡಿದ್ದಾಳೆ ಗೈಸ್ ದೋಸೆ, ಸರಿನಾ?
ಹ್ಞೂ, ಇದ್ರಲ್ಲಿ ಎತ್ಕೊಂಡು ಕುಡಿಯೋಕ್ಕಾಗಲ್ಲ, ಅದಕ್ಕೆ ಕಚ್ಕೊಂಡು ಕುಡ್ದೆ. ನಮ್ಮನೆ ಬೈತಾರೆ ಎತ್ಕೊಂಡು ಕುಡಿಯೋಕೆ.
ನೋಡೋಣ ಫಸ್ಟ್ ದೋಸೆ ಯಾವ ಥರ ಬಿಡ್ತಾರೆ ಅಂತ. ನನ್ನ ಪ್ರಕಾರ ಕಿತ್ತಾಕ್ತಾರೆ ಬಿಡಿ.
ಹೇಳ್ಬೇಕಂದ್ರೆ ಇವತ್ತು ರುಬ್ಬಿ ಇವತ್ತೇ ಮಾಡ್ತಿರೋದು. ಆ ದೋಸೆ ಇನ್ನೂ ಉಕ್ಕಕ್ ಮಡಗಿದ್ದೀನಿ, ಬೆಳಿಗ್ಗೆ ಚೆನ್ನಾಗಿ ಉಕ್ಕಿರುತ್ತೆ. ಇದು ಇವತ್ತೇ ರುಬ್ಬಿ ಇವತ್ತೇ ಮಾಡ್ತಿರೋದು. ನೋಡೋಣ ಹೆಂಗ್ ಬರುತ್ತೆ ಅಂತ. ಬರ್ಲಿಲ್ಲ ಅಂದ್ರೆ ನಮ್ಮ ಮನೆಯವ್ರ ಕೈಲಿ ಕೊಡ್ತೀನಿ.
ಮುಂಚೆನೋ ಕಾಯ್ದಿದೆ ಕಂಪುಗೆ,
ಚೆನ್ನಾಗಿ ಬರಪ್ಪ, ಮ್ಯಾನೇಜ್ ಮಾಡ್ರಿ. ತುಪ್ಪ ಯಾವ್ದೋ ಒಂದು ದೋಸೆ ತಿನ್ನೋದು ಬಾಯಲ್ಲಿ ತಾನೆ.
ಒಂಥರ ಸೆಟ್ ದೋಸೆ ಥರ ಬಿಟ್ಟಿದ್ದಾಳೆ. ಚೆನ್ನಾಗಿ ಬೇದಕ ಬಿಡು, ಆಮೇಲೆ ಚೆನ್ನಾಗಿ ಬರುತ್ತೆ. ಸೊ ಹಾಗೆ ರಾತ್ರಿ ಹೊತ್ತು ಮಲ್ಕೊಳಕ್ಕಾಗ್ತಿರ್ಲಿಲ್ಲ ಗೈಸ್. ಎರಡು ಫ್ಯಾನ್ ಇದ್ರೂ ಅಷ್ಟು ಸೆಕೆ ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಮೆಸ್ ತರಿಸಿದ್ದೀವಿ. ಸೊಳ್ಳೆದು ಫುಲ್ ಕವರ್ ಮಾಡಿಬಿಟ್ಟು ಮೇಲ್ಗಡೆ ಗ್ಯಾಪ್ ಇತ್ತು, ಅದನ್ನೇ ಕಟ್ ಮಾಡಿ ಫಿಲ್ ಮಾಡಿದ್ದೀನಿ, ಸೊಳ್ಳೆ ಬರಬಾರ್ದು ಅಂತ. ಸೊಳ್ಳೆ ಬರುತ್ತೆ ಅಂತ ನಮ್ಗೆ ನವಿ ಕಿಟಕಿ ತೆಗಿಯಕ್ಕೆ ಬಿಡ್ತಿರ್ಲಿಲ್ಲ. ಸೊ 600 ರುಪೀಸ್ ಆಯಿತು. ಒಂದು 2 ತಿಂಗಳಾದರೂ ಬೇಸಿಗೆ ಮುಗಿಯೋವರೆಗೂ ಇರಲಿ, ಆಗ್ತಾ ಇರಲಿಲ್ಲ, ನಿದ್ದೆವನ್ನೇ ಬರ್ತಿರ್ಲಿಲ್ಲ ಗೈಸ್. 12 ಗಂಟೆ 1 ಗಂಟೆ ಆದ್ರೂ ಬೆಳಗ್ಗೆ ಎದ್ದೇಳೋಕ್ಕಾಗ್ತಿರ್ಲಿಲ್ಲ ಡ್ಯೂಟಿಗೆ ಹೋಗಕ್ಕೆ 6 ಗಂಟೆಗೆ. ಸೊ ಅದರಿಂದ ಈ ಥರ ತಂದು ಅಂಟ ಹಾಕಿದ್ದೀವಿ. ಅಮೆಜಾನ್ನಲ್ಲಿದೆ ನೋಡಿ, ಬೇಕು ಅಂದರೆ 600 ರುಪೀಸ್. ಏನು ಮಗನೇ, ಕೊಟ್ಟಿಲ್ವಾ ಅಮ್ಮ ದೋಸೆ? ಕೊಟ್ಟಿಲ್ವ ಇನ್ನೂ ನಿಂಗೆ? ಸೊ ಬಟ್ಟೆ ಒಣಗಾಕಿಲ್ಲ ತಂದು ಇಲ್ಲಿ ಹಸ್ತಿದ್ದಾರೆ, ಮಡ್ಚ್ಬೇಕು ಇವಾಗ. ಯಾಕೆ ಮಗನೇ ಕೊಡು, ಓ ಪಾಪು ನೀರಿಲ್ಲ ಅಂತ ಅಳ್ತಿರೋದವನು, ಕೊಡು ತಗೋ ಮಗನೇ. ಹೋಗಿ ದೋಸೆ ಹಾಕಿಸ್ಕೊಂತೀನಿ ಹೋಗಿ. ದಿವ್ವಾ ನೀನು ಅದೇ ತಿನ್ನು ನೋಡಿ, ತುಪ್ಪದ ದೋಸೆ ಬಿಡ್ತಾ ಇದ್ದಾರೆ. ಎಲ್ರಿ ಫಸ್ಟ್ ದೋಸೆ?
ಚೆನ್ನಾಗಿ ಬಂದಿಲ್ಲ ಅಂದ್ರೆ ಅವನವ್ರು ಫಸ್ಟ್ ದೋಸೆ ಇಲ್ಲ ಅಂತ.
ಹ್ಞೂ, ಹರಿದೋಗಿರುತ್ತೆ ಅನ್ಕೊಂಡೆ, ಚೆನ್ನಾಗಿ ಬಂದಿದೆ.
ಆದ್ರೂ ಇವತ್ತು 3 ರುಬ್ಬಿ ಇವತ್ತೇ ಬಂದಿರೋದಂದ್ರೆ ಒಬ್ರೊಬ್ರು ಮಾಡಲ್ಲ, ನಂಗೆ ಮಾಡಕ್ ಬರ್ತಿಲ್ಲ.
ಬಂದಿಲ್ಲ, ಬರುತ್ತೆ ದೋಸೆ. ಉದ್ದಿನ ಬೇಳೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
ಫಸ್ಟ್ ಎಲ್ಲ ನಂಗೆ ಮಾಡಕ್ ಬರ್ತಿರ್ಲಿಲ್ಲ.
ನಾನು ಹೇಳ್ಕೊಟ್ಟಿದ್ದಲ್ಲ, ನಾನೇ ಗುರು.
ನಾನ್ ಹೇಳ್ತದೂ ಇಲ್ಲ, ನನ್ ಸಬ್ಸ್ಕ್ರೈಬರ್ ಹೇಳ್ಕೊಡ್ತೀನಿ ಅಲ್ಲ.
ಹಾ ಬಂದ್ಬಿಡು.
ಅದಾದ್ಮೇಲೆ ಒಂಥರ ನಮ್ಗೆ ಕೆಂಪು ಬರ್ಬೇಕು ಅಂತ ಹೇಳಿದ್ನಲ್ಲ ದೋಸೆ ಈ ತರ, ಅದಕ್ಕೆ ನಾವು ನಮ್ ಸಬ್ಸ್ಕ್ರೈಬರ್ ಹೇಳ್ಕೊಟ್ಟಿದ್ದು.
ಅದಕ್ಕೆ ಸಕ್ಕರೆ ಹಾಕಿ ಅಂತ ಹೇಳಿದ್ರು.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಬಿಡ್ತಿದ್ದಾರೆ ದೊಡ್ಡ ದೋಸೆ.
ಒಂದೇ ದೋಸೆಗೆ ಸುಸ್ತಾಗೋದು ಗೈಸ್, ಅದಕ್ಕೋಸ್ಕರ ನಾನು ಹೇಳ್ಕೊಂಡು ಅದಕ್ಕೆ ನಾನು ಬಿಟ್ಕೊಡ್ತೀನಿ ಬಾ ಅಂತ ಕರೆದೆ.
ಎಂಥದ್ದು ಇಲ್ಲ, ಎರಡು ದೋಸೆ ಬಿಟ್ಟಿದ್ದೀನಿ. ಇದು ಕೊಬ್ಬರಿ ಎಣ್ಣೆ, ಅದಕ್ಕೆ ತುಪ್ಪ ಹಾಕೋತಾರದು. ಕೊಬ್ಬರಿ ಎಣ್ಣೆ ಅಡುಗೆ ಕೊಬ್ಬರಿ ಎಣ್ಣೆ ಅದು, ಆಮೇಲೆ ಕೊಬ್ಬರಿ ಎಣ್ಣೆ ಅಂತ ಅನ್ಕೋಬೇಡಿ, ಅದು ಒಂಥರ ಸ್ಮೆಲ್ ಬಂದೇ ಬರುತ್ತೆ. ಅದಕ್ಕೋಸ್ಕರ ನಿಂಗೆ ಬೇಡ, ದೋಸೆಗೆ ತುಪ್ಪನ ಹಾಕೊಂಡು ತಿನ್ನೋಣ ಅಂದ್ಬಿಟ್ಟು ನಾಳೆಗೆ ಅಂತ ದೋಸೆ ಆಲೂಗೆಡ್ಡೆ ತೊಗೊಬನ್ನಿ ಅಂತ ಹೇಳಿದೆ, ತಂದೆ ಇಲ್ಲ ಇವರು. ನಾಳೆ ತೊಗೊಬರ್ಬೇಕು ಬೆಳಗ್ಗೆನೇ ಹೋಗಿ.
ಓಕೆ ಮೇಡಮ್, ನಾಳೆ
ನಂಗೆ ಆಲೂಗೆಡ್ಡೆ ಪಲ್ಯ ದೋಸೆ ಅಂದರೆ ತುಂಬ ಇಷ್ಟ. ಹೋಟ್ಲಿಗೆ ಹೋದ್ರೂ ನಾನು ಮಸಾಲೆ ದೋಸೆನೇ ತೆಗೆಸ್ಕೊಳ್ಳೋದು. ಅದು ಅಪರೂಪಕ್ಕೆ ಹೋಟ್ಲಲ್ಲಿ ತಿನ್ನೋದು ತುಂಬ ಇಷ್ಟ ಆಗುತ್ತೆ. ಮನೆಗೆ ತರ್ಸ್ಕೊಂಡ್ರು ಏನಾರು ಹುಷಾರಿಲ್ಲ ಅಂದ್ರು ಮಸಾಲೆ ದೋಸೆ ತರ್ಸ್ಕೊಳ್ಳೋದಲ್ಲ. ಮುದ್ದು ಇದು ನಿಂದ ನಿಂದ ನಿಂದಲ್ಲ. ಹಾಯ್ ಮಾಡು, ಹಾಯ್ ಮಾಡು, ಆಯ್ತು ಹಾಯ್ ಮಾಡು.
ನಂದು. I
Hi friends, friends
I met
bench.
French I
ಇನ್ನೊಂದು ಸ್ವಲ್ಪ ದಿನ ಚೆನ್ನಾಗಿ ಹೇಳಿದ್ ನನ್ನ ಮಗ. ಅಯ್ಯೋ ನೋಡಿ ಇಲ್ಲಿ ಎಷ್ಟು ಬೆವ್ತಿದ್ದಾನೆ ನಮ್ಮ ದಿವ. ಶಪ್ಪ ಮುದು.
ಸೆಕೆ ಗುರು, ಸೆಕೆ ಇರಕ್ಕಾಯ್ತಲ್ಲ. ನಮ್ಮನೆ ಅಂತೂ ತುಂಬಾನೇ ಸೆಕೆ ಆಗುತ್ತೆ ಗೈಸ್. ಯಾಕೆ ಹೇಳಿ?
ದೋಸೆ ದೋಸೆ
ಯಾಕೆ
ಫಸ್ಟ್ ಮೋಲ್ಡ್ ನಮ್ದೇ ಅಲ್ಲ, ಕೆಳಗಡೆ ಮನೆ ಅಷ್ಟು ಸೆಕೆ
ದೋಸೆ ದೋಸೆ.
ನೋಡಿ ಫ್ರೆಂಡ್ಸ್, ಈ ಖುಷಿ ಎಂತ ನಾನು ಅಂದ್ರೆ ಈ ಬಾಟ್ಲಿ ಇರೋದ್ ನೀರೆಲ್ಲ ಇದಕ್ಕೆ ಚೆಲ್ಲಿ ಚೆಲ್ಲಿ ಮಾಡಕ್ಬಿಟ್ಟಿ. ಖಾಲಿ ಇಲ್ಲ, ಖಾಲಿ ಇಲ್ಲ. ಏನವ ಹಬ್ಬ ಇಲ್ವಾ?
ಇಲ್ಲ.
ನಮ್ ದಿವ ಈ ಬಾಟ್ಲಿಗೆ ಜ್ಯೂಸ್ ಹಾಕೊಂಡ್ ಕುಡ್ದು ಈ ಥರ ಕಲರ್ ಆಗಿರೋದು. ಇನ್ನೊಂದು ಬಾಟ್ಲ್ ಐತೆ ಖುಷಿದ್, ಬೇರೆ ಬಾಟ್ಲು. ಖುಷಿದ್ ಬಾಟ್ಲೆಲ್ಲ ದಿವ, ಇನ್ನೊಂದು ಬಾಟ್ಲು.
ಕಾಕ ಜಗನ್
ಛು, ಓ ಗಲೀಜ್ ಮಾಡೋಣ ಅನ್ನೋದಕ್ಕೆ ಕಕ್ಕೊಂಬರೋಣ ಅಂತ ಹೇಳ್ತಾವನೆ.
ಬೆಂಕಿ.
ನಮ್ ದಿವಂಗು ಈ ಥರ ಬಾಟ್ಲು ಬೇಕು ಅಂತ ತರ್ಸ್ಕೊಂಡಿದ್ದು. ಜ್ಯೂಸ್ ಎಲ್ಲ ಹಾಕೊಂಡು ಕುಡ್ದವನೆ. ಜ್ಯೂಸ್ ಕುಡ್ದ ಮಗ್ನೆ? ಎಷ್ಟು ಕುಡ್ದೆ ನೋಡಿ. ಇವಾಗ ಫ್ರಿಜ್ಗೆ ಹೋಗಿ ತೆಗಿತಾನೆ.
2.
ಎಷ್ಟು ಕುಡ್ದೆ?
ಡ್ಯೂಟಿ.
2 3. ಅರ್ಥ ಆಗಿಲ್ಲ ನಮ್ಮ ಸಬ್ಸ್ಕ್ರೈಬರ್ಗೆ.
ಎಲ್ಲ ಎಲ್ಲ
ನೀನು 2 3 ಅನ್ನೋದು. ನಿಮ್ಮ ಅಪ್ಪನೇ ಸೌಂಡ್ ಮಾಡ್ತೈತಲ್ಲ, ನೀನು ಭಾಷೆನೂ ಅರ್ಥ ಆಗಲ್ಲ ಬಿಡು ನಮ್ಮ ಸಬ್ಸ್ಕ್ರೈಬರ್ಗೆ.
ಎತ್ತ
ನೋಡಿ ನಮ್ಮ ಖುಷಿಗೆ ದೃಷ್ಟಿ ಆಗುತ್ತೆ ಅಂದ್ಬಿಟ್ಟು ಅಷ್ಟು ಅಗ್ಲ ಬಟ್ಟಾಕೋರು ನಮ್ಮನೆಯವರು.
ಆ ನಾನು
ನೋಡಿ ಎಷ್ಟು ಅಗ್ಲಕ್ಕೆ ಒಳ್ಳೆ ಅಜ್ಜಿದಿರ ಹಾಕಿದ್ರಲ್ಲ, ಎಷ್ಟು ಅಗ್ಲಕ್ಕೆ ಹಂಗ ಹಾಕೋರೆ. ನಮ್ ದೋಸೆ ಕೈಗೆ ಎತ್ಕೊಡ್ತು ಮನೆ, ಪ್ಲೇಟ್ ಹಾಕೊಂಡು ತಿನ್ಬೇಕು, ಪ್ಲೇಟ್ ಹಾಕೊಂಡು ತಿನ್ನು. ಅದಕ್ಕೆ ಖುಷಿ ಆಗ್ಬಿಟ್ಟನೆ, ಖುಷಿ ಕೊಡ್ತವ್ರೆ ಅಂತ.
ಹೋಗಿ ಇಬ್ರು ಒಂದೊಂದು.
ಅವನಿಗೆ ಬೇರೆ ಇವನಿಗೆ ಬೇರೆ, ಇಬ್ರು ಅಳ್ತಾರೆ, ಆಮೇಲೆ ಕಚ್ಚಾಡ್ತಾರೆ. ಅಳ್ತು ಅಯ್ಯೋ ಅಯ್ಯೋ ಸುಂದ್ರ ತಿನ್ಸ್ತಾನೆ ತಡಿ, ಅಣ್ಣ ಅಣ್ಣ ತಿನ್ಸ್ತಾನೆ. ತಿನ್ಸ್ತೀನವ? ಅಯ್ಯೋ ಬನ್ನಿ ಇಲ್ಲಿ ಕೂತ್ಕೊ ಬನ್ನಿ, ಇಲ್ಲಿ ಕೂತ್ಕೊಂಡು ತಿನ್ ಬನ್ನಿ, ಬನ್ನಿ ಕೂತ್ಕೊ ಬನ್ನಿ. ಹ್ಞೂ ಹ್ಞೂ ಕೂತ್ಕೋ.
ಜೇಕಲ್.
ಹಾಂ ಖುಷಿ ಬರವಾ, ಕೂಚಿಲಿ ಕೂಚು ಬಾ ಇಲ್ಲಿ, ಕೂಚು ಬಾ. ಹ್ಞೂ ತಿನ್ಸು ಪಾಪಗೆ, ನೋಡೋಣ ಹೆಂಗೆ ತಿನ್ಸ್ತೀಯ ಅಂತ. ತಿನ್ಸು ಬಾಬು.
ಇವನಿಗೆ ತಿನ್ಸಕ್ ಬರಲ್ಲ, ನಾನೇ ತಿಂತೀನಿ ಅಂತ ತಿಂತೈತೆ ಅದು ಕಿತ್ ಕೈಯಲ್ಲಿ ಕಿತ್ಕೊಂಡು. ಚೆನ್ನಾಯ್ತಾ ಮಗ್ನೆ? ವಾವ್, ಚೆನ್ನಾಯ್ತಾ ಮಗ್ನೆ?
ತುಪ್ಪ ಬೇಡ.
ತುಪ್ಪ ಬೇಡವಾ? ತುಪ್ಪ ಐತಲ್ಲ ಅಲ್ಲೇನೆ. ಚೆನ್ನಾಗಿಲ್ವ ತುಪ್ಪ?
ಅಮ್ಮ ಮಾಡಿರೋ ತುಪ್ಪ ತರ ಇಲ್ವಾ? ಅಮ್ಮಮ್ಮ ಮಾಡಿರೋ ತುಪ್ಪ.
ಅಮ್ಮಮ್ಮ ಮಾಡಿರೋ ತುಪ್ಪ.
ಅಮ್ಮ.
ಹೊಡಿಬೇಡ್ದು, ಕೊಡು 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 ಅವನಿಗೆ, ಹೊಡಿಬೇಡ್ದು ಮಗ್ನೆ.
ಅಮ್ಮಮ್ಮ ಜಾಸ್ತಿ ಅರ್ಶಿನ ಹಾಕೋದೈತೆ.
ಕೈ ಬೇಡ.
ಪ್ಲೀಸ್ ಪಾ, ಕೊಡಪ್ಪ, ಅಳ್ಬೇಡ್ದು, ಹೊಡಿಬೇಡ್ದು. ಫಸ್ಟ್ ತಿನ್ನು ಖುಷಿ, ಆಮೇಲೆ ಕೊಡ್ತಾನೆ ಅಣ್ಣ. ಫಸ್ಟ್ ತಿನ್ನು, ತಿನ್ಕೊಂಡು ಕೇಳ ಅಣ್ಣನ. ದಿವ್ಯಾ, ಹೆಂಗೈತೆ ದೋಸೆ ಹೇಳು, ದೋಸೆ ಹೆಂಗೈತೆ ಅಂತ.
ಸೂಪರ್.
ಸೂಪರ್ ಆಯ್ತಾ? ನಿಂಗೆ ಹೆಂಗೈತೆ ಖುಷಿ? ವಾವ್, ಹೆಂಗೈತೆ ದೋಸೆ?
ಸೂಪರ್.
ಸೂಪರ್, ವೆರಿ ಗುಡ್ ಬಂಗಾರು. ಏನು ಗೊತ್ತಾ ಫ್ರೆಂಡ್ಸ್, ಮಾತಾಡ್ಕೊಂಡು ಮಾತಾಡ್ಕೊಂಡು ನಮ್ಮನೆಯವರೇ ತುಂಬ ದೋಸೆ ಬಿಡಿಸ್ಕೊಬಿಟ್ಟೆ. ಇಲ್ಲಿ ನೋಡಿ, ಅಲ್ಲೊಂದು ಬಿಟ್ಟವ್ರೆ, ಇಲ್ಲೊಂದು ಬಿಟ್ಟಿದ್ದಾರೆ, ಇಲ್ಲೊಂದು ಬಿಡ್ತಾ ಇದ್ದಾರೆ. ನಮ್ಮ ಖುಷಿ ದಿವಂಗನೂ ಅಲ್ಲಿ ಬಿಟ್ಕೊಟ್ಟಿದ್ದಾರೆ. ಇವ್ರ ಹತ್ರನೇ ಎಲ್ಲ ಬಿಡಿಸ್ಬಿಟ್ಟಿದ್ದೀನಿ ದೋಸೆನ. ಆಮೇಲಿಂದ ನೆನ್ನೆನೋ ಹಳಸಿನ ಹಣ್ಣು ಮಿಕ್ಕೊಂಡಿತ್ತು ಫ್ರೆಂಡ್ಸ್, ಅದನ್ನ ಯೂಟ್ಯೂಬಲ್ಲೇನೋ ನೋಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡು ನಾನು ಒಂಥರ ಅದನ್ನೇನೋ ಏನಂತರ ಹಲ್ವಾ ರೀತಿ ಮಾಡೋಣ ಅಂತ ಹೋದೆ. ಮನೆಗೆ ತಗೊಬಂದು ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಮಾಡಿದ್ದೀನಿ, ಚೆನ್ನಾಗಿಲ್ಲ ಹುಳಿ ಅಂತ ಅಂದ್ಬಿಟ್ರು. ಅದಕ್ಕೆ ನಾನು ಕಡ್ಡಿ ಹಾಕ್ಬಿಟ್ಟು ಒಂದ ಲೋಟಕ್ಕೆ ಹಾಕಿ ಇಟ್ಟಿದ್ದೀನಿ. ನೋಡಿ ಹೆಂಗೆ ಐಸ್ ಆಗಿರೋದು ಲೋಟ ಎಲ್ಲ. ಇನ್ನೂ ಆಗಿಲ್ಲ, ಮನೆ ಬೆಳಗ್ಗೆಗಾಗುತ್ತೆ, ಬೆಳಗ್ಗೆ ಕೊಡ್ತೀನಿ. ಏನು ಹುಳಿ ಸ್ಪೀಡ್ ಇದೆ, ಬೆಲ್ಲ ಎಲ್ಲ ಹಾಕಿ ಮಾಡಿರೋದು ಹಲ್ವಾ ಥರ, ಅದನ್ನ ಐಸ್ಕಾಗ್ಲಿ ಅಂತ ಇಟ್ಟಿದ್ದೀನಿ. ಇಬ್ರು ಕಚ್ಚಾಡ್ತಾ ಇದ್ದಾರೆ ಇಲ್ಲಿ. ಬಟ್ಟೆ ಎಲ್ಲ ಹೆಂಗಿರ್ತದೈತೆ. ನಾಳೆ ರಜಾ ಏನಕ್ಕೆ? ಕೊಡು ಮಗನೇ, ಅವನಿಗೊಂಚೂರು ಕೊಡು. ನಾಳೆ ಏನ್ರಿ ನಿಮ್ಗೆ ರಜಾ ಅಲ್ಲ?
ಕಾರ್ಮಿಕರ ದಿನಾಚರಣೆ.
ಅದಕ್ಕೆ ರಜಾನ ನಿಮ್ಗೆ?
ಅಫ್ಕೋರ್ಸ್ ಎಲ್ಲರಿಗೂ ರಜೆ.
ಸ್ಕೂಲು ಕಾಲೇಜ್ ಅಂದ್ರೆ ಸ್ಕೂಲು ಕಾಲೇಜ್ ಏನು ಇರಲ್ಲ, ITI ಇರ್ತಾರಲ್ಲ ಅವ್ರಿಗೆ ಮಾತ್ರ ಇರುತ್ತೆ.
ಏನು
ಹಾಂ ಇರುತ್ತೆ. ಇನ್ನು ಸ್ಕೂಲಿಗೂ ನಮ್ಗೆ ಯಾವಾಗಲೂ ಕೊಟ್ಟಿಲ್ಲಪ್ಪ ಅದಕ್ಕೆಲ್ಲ.
ನಿಮ್ಗೆ ಅಂದ್ರೆ ಬೇಸಿಗೆ ರಜೆ ಇರುತ್ತಲ್ವ ಎಲ್ಲರಿಗೂ, ಕೊಡಲ್ಲ.
ಹಾಂ, ITI ಅವರಿಗೆ ಅಷ್ಟು ರಜಾ ಕೊಡಲ್ಲ ಅಲ್ವಾ? ಅವರಿಗೆ ಗೌರ್ಮೆಂಟ್ ರಜೆ ಇದಿರುತ್ತೆ, ಅದೇನು
Second Saturday, fourth Saturday.
ಹಾಂ ಆ ಥರ ಇರುತ್ತೆ ಅವ್ರಿಗೆ. ನಮಗೆಲ್ಲ ಆ ಥರ ಕೊಡ್ತಿರ್ಲಿಲ್ಲ.
So ನೀವು
ನಮ್ಮನೆಯವರು ಏನು ಗೊತ್ತಾ ಫ್ರೆಂಡ್ಸ್, ಅವ್ರಿಗೆ ಮಾತ್ರ ಚೆನ್ನಾಗಿ ಬಿಟ್ಕೊಬಿಟ್ಟು ಇವಳು ಹೆಂಗಾರ ಮಾಡ್ಕೊಂಡು ಸಾಯ್ಲಿ, ನಾನು ಮಾತ್ರ ಆ ಹೊಟ್ಟೆ ತುಂಬಿಸ್ಕೊಳ್ಳೋಣ ಬುಟ್ಟಿ ಅಂತ ಬಿಟ್ಟು ಇವಾಗ ಹೇಳ್ತಿರೋದಕ್ಕೆ ಒಂದು ಬಿಡ್ತಾ ಇದ್ದಾರೆ ಅಷ್ಟೇನೆ, ಇಲ್ಲಾಂದ್ರೆ ಬಿಡ್ತಿರ್ಲಿಲ್ಲ.
ಇಲ್ಲ, ಅದು ನಂಗೆ ಬೇಕು.
ಅಮ್ಮ ನನಗೆ ಬಿಟ್ಕೊಡಿ, ನೀವೆಲ್ಲ ಬಿಡ್ಕೊಂಡು ತಿಂತಾ ಇದ್ದೀರಾ.
ನಾವು ಈಗ ಬಿಡ್ಕೊಂಡು ಬಾರಿಸ್ತೀವಿ ಈಗ.
ನೀವು ಇದನ್ನು ತಕ್ಕೊಳ್ಳಿ ನಮ್ಗೆ.
ಆಯ್ತು ಬಿಡಿ, ಹೋಗ್ಲಿ, ನಾನೇ ಬಿಟ್ಕೊಂಡು ನಾನೇ ತಿಂತೀನಿ. ಏನ್ ಮಾಡೋದು?
ಕಾಂಬಿನೇಷನ್ ಆಗಿ ಅವರೆಕಾಳು ಸಾರು,
ಅವರೇ ಕಳ್ಸಾರಲ್ಲ ಕಣ್ರಿ, ಕಡಲೆಕಾಳು ಸಾರು, ಕಡಲೆ ಕಾಳು ಹಾಕಿದೀನಿ.
ಕಡಲೆಕಾಳು ಸಾರು,
ಮತ್ತೇನೆ ಆ ಕಾಯಿ ಹೆಸರೇನು? ಹಳಸಿನಕಾಯಿ, ಹಳಸಿನ ಬೀಜ, ಹಳಸಿನ ಬೀಜ ಹಾಕಿದೀನಿ.
ಹಸಿನ್ಕಾಯಿ.
ಹಳಸಿನ ಬೀಜ ತೋರಿಸಿ, ಕಟ್ ಮಾಡಿ ಹಾಕಿದೀನಿ. ಅದನ್ನ ಸುಟ್ಕೊಂಡು ತಿಂತೀವಿ. ಅದು ಮಡಿಕೊಂಡಿದ್ದೀನಿ. ಹಳಸಿನ ಬೀಜ ಹಾಕ್ಬಿಟ್ಟು ಸಾರು ಮಾತ್ರ ಮಾಡೋಣ ಅಂದ್ಬಿಟ್ಟು ಸಾರು ಮಾಡಿದ್ದೆ. ಚೆನ್ನಾಗಿರುತ್ತೆ ಅಲ್ಲ ಮಧು?
ಸಾಂಬಾರು ಸ್ವಲ್ಪ ಇದೆ,
ಸಾಕು, ಅಡ್ಜಸ್ಟ್ ಆಗುತ್ತೆ.
ಚಟ್ನಿ ಮಾಡಿ.
ಮಧ್ಯಾಹ್ನ ಮಾಡಿದ್ನಲ್ಲ, ಮಧ್ಯಾಹ್ನ ತಿಂದಿದ್ದೀವಲ್ಲ. ಇವತ್ತೊಂದಿನ ಚಟ್ನಿ ಏನಕ್ಕೆ, ನಾಳೆ ಬೆಳಗ್ಗೆ ಫ್ರೆಶ್ ಆಗಿರೋ ಚಟ್ನಿ, ಆಲೂಗೆಡ್ಡೆ ಪಲ್ಯ ಅಲ್ವಾ?
ಓಕೆ ಮೇಡಮ್, ಶಾರ್ಟೇಜ್ ನಿಮಗೆ ತಾನೆ, ನಮಗೆ.
ಬಿಡಿ ಆಯ್ತು, ತಿನ್ನಡಿ.
ಸೊ ನಮಗೆಲ್ಲ ಬಿಟ್ಕೊಟ್ಟಾದ್ಮೇಲೆ ನಮ್ಮ ನವಿ ತಿಂತಾ ಇದ್ದಾರೆ. ಸೊ ಇಲ್ಲಿನ ರಾಜ್ರಿಂದ ತಿಂತಾ ಇದ್ದಾರೆ, ಇನ್ನೂ ಆಗಿಲ್ಲ ಅವ್ರದ್ದು. ಎಡಗೈಲಿ ತಿಂತಾ ಇದ್ದಾರೆ. ಯಾಕೆ ಸರ್
ಯಾಕೋ
ಎಡಗೈಲಿ ತಿಂತಾ ಯಾಕೆ? ಯಾರ ಮೇಲಿನ ಪ್ರೀತಿಗೆ ಎಡಗೈ?
ಮುದ್ದೆ ಬೇಕಾ? ತಗ್ಗಿ ಕೋಲ್ ಕೊಡ್ರಿ ಇಲ್ಲಿ.
ಗುಡ್ ಬೈ ನಮ್ದು. ನೋಡಿ ನಮ್ಮ ಖುಷಿ ಒಂದು ಚೂರು ಬಿಟ್ಟಿಲ್ಲ ಗೈಸ್, ಎಲ್ಲ ತಿಂದು ಬಡ್ದಾಕೋನೆ. ಗುಡ್ ಬೈ ಮಗನೇ ನೀನು, ವೆರಿ ಗುಡ್. ಇನ್ನು ಇಬ್ಬರು ಒಂದೊಂದು ಹಾಕ್ಸ್ಕೊಂಡಿದ್ರು, ಒಂದು ಚಿಕ್ಕದು ಹಾಕ್ಸ್ಕೊಂಡಿದ್ದೆ, ಒಂದು ದೊಡ್ಡದು ಹಾಕ್ಸ್ಕೊಂಡಿದ್ದ. ಇನ್ನೂ ಇಲ್ಲೇ ಇದೆ, ಅದು ಖಾಲಿ ಮಾಡಿ ಇಲ್ಲ ಅಂತ ಇದೆ ಅದು ಆಲ್ರೆಡಿ. ಬೇಕಾ ಮಗನೇ ಇನ್ನೊಂದು? ಬೇಕಾ ಇನ್ನೊಂದು? ಹ್ಞೂ ಹ್ಞೂ ಇಲ್ವಾ ಖುಷಿ? ಇಲ್ವಾ ಖುಷಿ? ಅಮ್ಮ ಎಲ್ಲಿ? ಅಮ್ಮ
ತೋರ್ಸ ಅಮ್ಮನ್ನ. ಇಲ್ಲ ಅಮ್ಮ, ಅಣ್ಣ ಅಣ್ಣ, ಅವ್ರ ಅಣ್ಣ ಮಾತ್ರ ಇದು ಇಲ್ಲಿ
ಕೊಡು, ಅವನಿಗೆ ಒಂಚೂರು ಕೊಡುವ.
ಅವನು ಹೇಳ್ತಾನ ನಿನಗೆ ಇಲ್ಲ ಇಲ್ಲ ಅಂತ.
ತಗ ತಿನ್ನು, ಅಲ್ಲಿ ದೋಸೆ ತಿನ್ನು.
ತಗೋ ಇಲ್ಲ ಅಮ್ಮ ಅಮ್ಮ
ಊಟ
ಏಯ್ ಕೊಡ್ಲಾ ದಿವಾ ಒಂಚೂರ.
ಹೋಗು.
ಹೊಡ್ತೀನಿ ನಿನಗೆ, ಅವ್ನಿಗೆ ಏನಾರು ಒದ್ಬಿಟ್ರೆ.
ಬಾರೋ ಖುಷಿ, ಇಲ್ಲಿ ಬಾರೋ ಅಮ್ಮನ ಹತ್ರ.
ಅಲ್ಲ ಅಮ್ಮ ತಗೋ,
ಬಾ, ಏ ಬಾ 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 ಮಗ್ನೆ. ಅದ್ ಎಸಿತದೆ ಹೊಟ್ಟೆ ಲೋಡಾಕ್ರೆ ತಿನ್ನಲ್ಲ ಸುಮ್ನೆ ಎತ್ತಾಡಕ್ಕೆ ಇಲ್ಲ ಇಲ್ಲ ಅಂತ ಇದೆ ಅಷ್ಟೇ.
ಬರಲ್ಲ. ಸರಿ ಓಕೆ ಗೈಸ್, ಮತ್ತೆ ನಿಮಗೆ ಬೆಳಗ್ಗೆ ಸಿಗ್ತೀವಿ. ಬಾಯ್.
ಬಾಯ್.
ನೋಡಿ ಗೈಸ್, ಮತ್ತೆ ಮಾರ್ನಿಂಗ್ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ಟಮಾಟ
ಎದ್ದ ತಕ್ಷಣ ದೋಸೆ ಬಿಟ್ಕೊಟ್ಟಿದ್ದಾರೆ.
ಟಮಾಟ
ರಾತ್ರಿ ಮಲಗಿದ್ದು ಲೇಟು, ಎದ್ದಿದ್ದು ಲೇಟೆ ಬೆಳಗ್ಗೆ. ಏನು ಮಗನೇ ಸೂಪರ್ ಇಲ್ವಾ?
ಟಮಾಟ ಟಮಾಟ
ಏನು ಟೊಮೊಟೊ?
ಸಾಸು.
ಟಾಟು.
ಟೊಮೊಟೊ ಸಾಸ್ ಬೇಕಾ? ಬರೀ ದೋಸೆ ತಿನ್ನೋಕ್ಕಾಯ್ತಲ್ವಾ?
ಹಾಕಿದ್ರೆ ಸೂಪರಾ. ಇನ್ನು ಚಟ್ನಿ ಪಲ್ಯ ಏನು ಮಾಡಿಲ್ಲ, ಅದಕ್ಕೋಸ್ಕರ ಟೊಮೆಟೊ ಕೆಚಪ್ ಹಾಕ್ಸೋತಾ ಇದ್ದಾರೆ ನಮ್ಮ ದಿವಿತ್ ಅವರು. ಬೆಳಗ್ಗೆ ಲೇಟಾಗಿ ಎದ್ದು ಆಲೂಗಡ್ಡೆ ಪಲ್ಯ ಮಾಡೋಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ, ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನಿನ್ನೂ ತಂದಿಲ್ಲ, ಹೋಗಿ ತರಬೇಕು ಇವಾಗ. ಬನ್ನಿ ಹೋಗ್ತಾರನ ಹಾಲು ಮತ್ತು ಟೊಮೆಟೊ ಕೆಚಪ್, ಟೊಮೆಟೊ ಕೆಚಪ್ ಅಂತೀನಿ, ಆಲೂಗೆಡ್ಡೆ. ಸೊ ಹಾಗೆ ಬರ್ತಾ ತರಕಾರಿನ ತಗೊಂಬನ್ನಿ ಅಂತ ಹೇಳ್ತಾ ಇದ್ದಾರೆ. ತರಕಾರಿನ ಇನ್ನೊಂದು ದಿನ ತಗೊಂಬರ್ತೀನಿ. ಇವಾಗ ನೆಕ್ಸ್ಟ್ ವೀಕ್.
ಇನ್ನೊಂದಿನ ಅಂದ್ರೆ ನಾಳೆ ಏನ್ ಮಾಡೋಣ ನಾನು?
ತರಕಾರಿ ಎಲ್ಲ ಖಾಲಿ ಆಗ್ಬಿಟ್ಟಿದ್ಯಾ? Okay baby, cool. ಬೆಳಗ್ಗೆ ಎದ್ದ ತಕ್ಷಣ ಗರ್ಮ್ ಆಗ್ಬಿಟ್ಟಿದ್ದಾರೆ, ಲೇಟಾಗಿ ಎದ್ದಿದ್ದೀನಿ ಅಂತ. ಅವ್ರು ಲೇಟಾಗಿದ್ದೀವಿ, ನಮ್ಮ ಮೇಲೆ ಗರ್ಮ್ ಆಗೋದು ತಪ್ಪಲ್ವ ಗೈಸ್? ತಪ್ಪು ತಾನೆ ದಿವ? ತಪ್ಪು ತಾನೆ? ಹ್ಞೂ ತಾನೆ. ಎಲ್ಲ ಮಗ ತೊಳೆದಿದ್ದೀರಾ? ಹೌದು, ಸೂಪರಾಗಿ ತೊಳೆದಿದ್ದೀರಾ. ನೋಡಿ ಗೈಸ್, ಅವ್ರ ಮಗನ ಕೈಲಿ ಕಚ್ಚಿಸ್ಕೊಂಡಿರೋದು. ನೀವೆಲ್ಲ ತಪ್ಪು ತಿಳ್ಕೊಂಬಿಡ್ತೀರ. ನೋಡಿ ಗೈಸ್, ಅವ್ರ ಮಗ ಕಚ್ಚಿರೋದು ಅವ್ರ ಮಗನ ಕೈಲಿ. ಯಪ್ಪ, ಅದು ಖುಷಿ. ಅವ್ನಿಗೆ ಏನು ಮಾಡ್ತೀನಿ ಅನ್ನೋದು ಗೊತ್ತಾಗಲ್ಲ, ಹಾಕಿ ಕೆಚ್ಚಾಕ್ಬಿಟ್ಟೈತೆ. ನೋಡಿ ಗೈಸ್, ಫೈನಲಿ ತೊಗೊಂಬಂದೆ ತರಕಾರಿನ ಹೋಗ್ಬಿಟ್ಟು ಹಾಲನ್ನು. ಸೊ ಇವಾಗ ನಮ್ಮ ನವೇ ತಿಂಡಿ ಮಾಡಿಕೊಡ್ತಾರೆ. ಬೇಗ ಫಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಹೊಟ್ಟೆ ಹಸಿತಾ ಇದೆ, ತುಂಬ ಲೇಟ್ ಆಗಿದೆ, 11 ಗಂಟೆ ಆಗ್ಬಿಟ್ಟಿದೆ. ಈರುಳ್ಳಿ ಕಟ್ ಮಾಡ್ಕೊಡ್ಬೇಕಂತೆ, ಬನ್ನಿ ಕಟ್ ಮಾಡ್ಕೊಡೋಣ, ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ. ನಾವು ಹೆಲ್ಪ್ ಮಾಡಿಕೊಟ್ರೆ ಎಲ್ಲ ಬೇಗ ಆಗುತ್ತೆ. ಸೊ ನೋಡಿ ಗಾಯ್ಸ್, ಇವಾಗ ದೋಸೆ ಬಿಡ್ತಾ ಇದ್ದಾರೆ, ಹಂಚಿಗೆ ಆಯಿಲೆಲ್ಲ ಹಾಕಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು, ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ನಿಮಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.
ಬಾಯ್ ಬಾಯ್. ನಾವು ಎದ್ದಿದ್ದು ಲೇಟು, ವೀಡಿಯೋ ಬರ್ತಾ ಇರೋದು ಲೇಟು, ತಿಂಡಿ ತಿಂತಾ ಇರೋದು ಲೇಟು. ಮನೇಲಿ ರಜಾ ಆಗಿದ್ಬಿಟ್ರೆ ಎಷ್ಟು ಲೇಟಲ್ಲ.
ರಾತ್ರಿ ಮನ್ಗಿರೋದೇ ಲೇಟು, ಮಕ್ಳ ಜೊತೆ ಎಲ್ಲ ಆಟ ಆಡ್ಕೊಂಡು.
ಸೆಕೆ ಸೆಕೆ, ಮಕ್ಕಳ ಜೊತೆ ಆಟ ಆಡೋಕ್ಕಿಂತ ಸೆಕೆ. ಜೀವನ ಮಾಡೋಕ್ಕಾಯ್ತಲ್ಲ ಬೆಂಗಳೂರಲ್ಲಿ. ಯಾರಿಗೆ ಹೇಳೋದು, ಯಾರಿಗೆ ಬಿಡೋದು, ಎಲ್ಲರ ಪರಿಸ್ಥಿತಿ ಇದೆ. ಬಾಯ್.